ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ತೇಲಸಂಗ ಗ್ರಾಮದ ಆಕಾಶದಲ್ಲಿ ನಿಗೂಢ ಆಕೃತಿ ಪತ್ತೆಯಾಗಿದೆ. ನಿನ್ನೆ ಸಂಜೆ ತೇಲಸಂಗ ಗ್ರಾಮದ ಆಕಾಶದಲ್ಲಿ ವಿಚಿತ್ರವಾದ ಗೋಲಾಕಾರದ ವಸ್ತುವೊಂದು ಹಾರಾಡುತ್ತಿರುವುದು ಸ್ಥಳೀಯರ ಕಣ್ಣಿಗೆ ಬಿದ್ದಿದೆ. ಸುಮಾರು ಒಂದು ಗಂಟೆಗಳ ಕಾಲ ಆ ನಿಗೂಢ ಆಕೃತಿ ಆಕಾಶದಲ್ಲೇ ಸತತವಾಗಿ ಕಾಣಿಸಿಕೊಂಡಿದ್ದು, ಜನರಲ್ಲಿ ತೀವ್ರ ಕುತೂಹಲ ಮತ್ತು ಆತಂಕಕ್ಕೆ ಕಾರಣವಾಗಿದೆ. ಆಕಾಶದಲ್ಲಿ ವಿಭಿನ್ನ ಆಕಾರಗಳಲ್ಲಿ ವಿಚಿತ್ರವಾಗಿ ಚಲಿಸುವ ಈ ವಸ್ತುವನ್ನು ಕಂಡ ಜನರು ಅಚ್ಚರಿಗೊಂಡಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಗ್ರಾಮದ ನೂರಾರು ಜನರು ರಸ್ತೆಗೆ ಬಂದು ಆಕಾಶದತ್ತ ಕಣ್ಣಿಟ್ಟು ನೋಡಿದ್ದಾರೆ. ಕೆಲವರು ಇದೊಂದು ತಾಂತ್ರಿಕ ಉಪಕರಣವಾಗಿರಬಹುದು ಎಂದರೆ, ಇನ್ನು ಕೆಲವರು ನಮ್ಮ ಗ್ರಾಮಕ್ಕೆ ಏಲಿಯನ್ಸ್ ಬಂದಿರಬಹುದು ಎಂದು ಆತಂಕ ಮತ್ತು ಕುತೂಹಲದ ಮಾತುಗಳನ್ನು ಆಡುತ್ತಿದ್ದಾರೆ. ಈ ನಿಗೂಢ ಆಕೃತಿ ಏನು? ಡ್ರೋನ್ನ, ವಿಜ್ಞಾನ ಪ್ರಯೋಗವೇ ಅಥವಾ ಇನ್ನೇನಾದರೂ ಅಜ್ಞಾತ ವಸ್ತುವೇ? ಈ ಕುರಿತು ಇದುವರೆಗೆ ಯಾವುದೇ ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ.
ಮಾಡೋದು ಬಿಟ್ರೆ.
ಇಲ್ಲ ಇಲ್ರಿ.
ಇದು ಇದು ಏನೋ ಬೇರೆ ಐತಿ.
ಹ್ಮ್ ಅದು ಹೊಂಟೈತಿ, ಅಲ್ಲಿ ನಿಂತೈತಿ ಅದು. ಏ, ಹೊಂಟೈತಿ ಹಂಗೆ ಮುಂದೆ ಸಲತ್ತ ಹಂಗದ.
ಬಾಯ್ ದಾರ್ಲಿತ್ರಿ ಅನ್ಕ.
ಹ್ಮ್ ಅದು ಐತದ.
ಹಂಗ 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 ಇಲ್ಲಿ ಮಾತು.
ಅಲ್ಲಿ ತಪ್ಪ ದಿನಕ ಅಲ್ಲಿತ್ತದ.
ಅದು ಇನ್ಕ ಸಣ್ಣ ಇತ್ತು, ದೊಡ್ಡದಾಗೈತೆ ಅದು.
ದೊಡ್ಡದಾಗೈತೆ ಇದ.
ಅವ್ರು ಹೇಳ್ರ, ಅವ್ರು ಇಷ್ಟ ಸಣ್ಣ. ಹ್ಞೂ, ನಾನ್ ನೋಡಿದ್ದೆ ಅದನ್ನ. ನೆಟ್ಟೈತೆ ಈಗ ಎಷ್ಟು ದೊಡ್ಡ ಏ ಹಿಂಗ್ ಗುಂಡಕಾಗಿತ್ತದ. ನಾ ಯಾನ್ ಸುಟ್ಟ ಅವ್ನ್ಟಾಗ್ರಿ ನೀವು ಇಲ್ಲ ಕೈಗೆ ಕೂತ ಆ ಗಾಲಿ ಇಟ್ಟಿತ್ತ ನೀವು ಆ ಗಾಲಿ ಇಟ್ಟಿತ್ತ.
ಇದು ಏನು ಪೂರ್ತಿ ಇದು ನೋಡ್ದಂಗ ಐತದ.
ಅವ್ನ್ಟಾಗ್ರು.